ಇವತ್ತಿನ ಹೋರಾಟ ಹಾಸನದ ಹೆಣ್ಮಕ್ಳ ಮಾನ ಮಾನ ಮರ್ಯಾದಿನ ಬೀದಿನಲ್ಲಿ ಹರಾಜಾಕಿದ್ದಾರೆ. ಹಾಕಿರೋ ರೂವಾರಿ ಯಾರ್ರೀ? ಎಲ್ಲಿ ಹೋಯ್ತು ನಿಮ್ಮ ಎಸ್ ಐ ಟಿ ತನಿಖೆ? ನೈತಿಕತೆ, ಅನೈತಿಕತೆ, ಲೈಂಗಿಕತೆ ಅನ್ನೋದು ನಾಲ್ಕು ಚೌಕಟ್ಟೊಳಗಡೆ ಇರಬೇಕು ಅಂತ ಹೇಳ್ತಿದ್ವಲ್ವಾ? ಆ ನಾಲ್ಕು ಚೌಕಟ್ಟಿನೊಳಗೆ ಇದ್ದಿದ್ದನ್ನ ಬೀದಿಗೆ ತಂದಿರೋರು ಯಾರ್ರೀ? ಯಾಕ್ರೀ ಕೊಟ್ರಿ ಹಾಸನದವರಿಗೆ ಲೈಸೆನ್ಸನ್ನ? ಹಾಸನದ ಹೆಣ್ಮಕ್ಳನ್ನ ಅನೈತಿಕತೆ ಮಾಡಿದ್ದಾರೆ ಅಂತ ಬೀದಿಗೆ ತಂದ್ಬಿಟ್ರಲ್ರಪ್ಪ. ಅವ್ರಿಗೆ ನ್ಯಾಯ ಕೊಡ್ಸೋರು ಯಾರು? ನೀವೇ ತಾನೇ ನ್ಯಾಯ ಕೊಡ್ಸೋದು. ಎಸ್ ಐ ಟಿ ಇದೆಯಲ್ಲ, ತನಿಖೆ ಆಗೋ ತನಕ ಸುಮ್ಮನಿರ್ಬೇಕಿತ್ತು. ನಿಮಗೆ ಕಂಪ್ಯೂಟರ್ ತಾಂತ್ರಿಕತೆ ಬಗ್ಗೆ ತುಂಬ ನಾಲೆಡ್ಜ್ ಇದೆ ಅಲ್ವಾ? ಇನ್ಫೋಸಿಸ್ ಇದೆ. ಕಂಪ್ಯೂಟರಲ್ಲಿ, ಮೊಬೈಲ್ಗಳಲ್ಲಿ, ಜಾಲತಾಣಗಳಲ್ಲಿ ಹರಿದಾಡೋ ಅಂಥದ್ದನ್ನು ಹೆಂಗೆ ಹ್ಯಾಕ್ ಮಾಡೋದು ಅನ್ನೋದು ಗೊತ್ತಿದೆ. ಯಾರನ್ನಾರು ಹ್ಯಾಕರ್ ಅಪಾಯಿಂಟ್ ಮಾಡ್ರಪ್ಪ, ಈ ಲಿಂಕ್ಗಳನ್ನ ಡಿಲೀಟ್ ಮಾಡಿಸಿ. ಎಷ್ಟು ಕುಟುಂಬದ ಮಾನ ಮರ್ಯಾದೆ ಬೀದಿಗೆ ಬರ್ತಾ ಇದೆ. ಇವತ್ತು ಸ್ಟ್ರೈಕಿಗೆ ನಾವು ಬರೀ ಐದು ಜನ ಬಂದಿದ್ದೀವಿ ಹೆಣ್ಮಕ್ಳು. ಯಾಕೇಳಿ ನಮಗೆ ವಾಯ್ಸ್ ಇಲ್ಲ ಬನ್ನಿ ಅಂತ ಕರೆಯೋದಕ್ಕೆ. ಅವ್ರ ಮನೆ ಗಂಡು ಮಕ್ಕಳು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಅವ್ರ ಮನೆ ಅಣ್ಣ ತಮ್ಮದಿರು ನಮಗೆ ಪ್ರಶ್ನೆ ಮಾಡ್ತಾರೆ. ಸುಮಾ ಮೇಡಮ್ ನೀವು ಕರೀತಾ ಇದ್ರಲ್ಲ, ನಮ್ಮ ಮನೆ ಹೆಣ್ಮಕ್ಳು ಬಂದರೆ ನಾಳೆ ಮಾರ್ಫಿಂಗ್ ಮಾಡಿ ಅವ್ರದ್ದು ವಿಡಿಯೋ ಬಿಡ್ತಾರಂತೆ ಮೇಡಮ್, ಹೌದಾ? ಎಲ್ಲರೂ ನಾಲೆಜಬಲ್ ಅಲ್ಲ. ನಮ್ಮದು ಫೋಟೋ ಬರುತ್ತಂತೆ, ಹೌದಾ ಮೇಡಮ್? ಅವತ್ತು ನಾವು ಫ್ಲೆಕ್ಸ್ ಹಾಕ್ಸಿದ್ವಿ ಮೇಡಮ್, ಫೋಟೋದಲ್ಲಿ ನಮ್ಮದು ಬಿಟ್ಟಿದ್ದಾರಾ ಮೇಡಮ್ ಅಂತಾರಲ್ಲ. ಹೆಣ್ಮಕ್ಳಿಗೆ ನಾವು ಏನರಪ್ಪ ಉತ್ತರ ಕೊಡೋದು? ಏನು ಕೊಡೋದು ಉತ್ತರ? ಸಂತ್ರಸ್ತೆಯರಿಗೆ ನ್ಯಾಯ ಕೊಡ್ಸೋದಕ್ಕೆ ಎಸ್ ಐ ಟಿ ರಚನೆಯಾಗಿದೆ, ತನಿಖೆ ಆಗಲಿ, ಯಾರು ತಪ್ಪು ಮಾಡಿದ್ದಾರೆ ಅವರು ಶಿಕ್ಷೆ ಅನುಭವಿಸ್ಲಿ. ಆದರೆ ಈ ಹರಿದಾಡ್ತಾ ಇದೆಯಲ್ಲ, ಅದ್ರ ರೂವಾರಿನ ಯಾಕೆ ಹಿಡಿತಾ ಇಲ್ಲ? ಹಾಸನದಲ್ಲಿ ಬೀದಿ ಬೀದಿನಲ್ಲಿ ಮಾತಾಡ್ತಾ ಇದ್ದಾರೆ. ನಿಮ್ಮ ಗಮನಕ್ಕೆ ಬಂದಿದೆಯಲ್ಲೋ ಗೊತ್ತಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು ಎಂಟು ಕೋಟಿ ಒಬ್ಬ ಮದ್ಯದ ದೊರೆ ಕೊಟ್ರಂತೆ. ಆ ಎಂಟು ಕೋಟಿ ಇಟ್ಕೊಂಡು ಪೆನ್ಡ್ರೈವ್ ಹಂಚಿದ್ರಂತೆ. ಪೆನ್ಡ್ರೈವ್ನ ಆರುನೂರು ಪೆನ್ಡ್ರೈವ್ ಮಾಡಿಸಿದಾರಂತೆ, ಎರಡು ಸಾವಿರ ಪೆನ್ಡ್ರೈವ್ ಮಾಡಿಸಿದಾರಂತೆ. ನಮ್ಮ ಹೆಣ್ಮಕ್ಳ ಬಗ್ಗೆ, ನಮ್ಮ ಹೆಣ್ಮಕ್ಳ ನೈತಿಕತೆ ಬಗ್ಗೆ ನಿಮಗೆ ಯಾಕ್ರಪ್ಪ ಇಷ್ಟೊಂದು ಕ್ಯೂರಿಯಾಸಿಟಿ? ಯಾಕೆ ಇಷ್ಟೊಂದು ಕ್ಯೂರಿಯಾಸಿಟಿ? ಆ ವಿಡಿಯೋಗಳನ್ನ ಮಾಡಿ ಹಂಚಿ ಜನಗಳಿಗೆ ನೋಡಕ್ ಬಿಟ್ರಲ್ಲ, ನಿಮ್ಮಲ್ಲಿ ಹೆಣ್ಮಕ್ಳು ಇರ್ಲಿಲ್ವಾ? ನಿಮ್ಮಲ್ಲಿ ಕುಟುಂಬ ಇರ್ಲಿಲ್ವಾ? ನಿಮ್ಮ ಪತ್ನಿ ಜೊತೆ ನಿಮಗೆ ಲೈಂಗಿಕತೆ ಇರ್ಲಿಲ್ವಾ? ನಿಮ್ಗಳು ವಿಡಿಯೋ ಮಾಡಿ ಬಿಡಬೇಕಿತ್ತು. ನಮ್ಮ ಹಾಸನದ ಹೆಣ್ಮಕ್ಳನ್ನ ಬೀದಿಗೆ ಬಿಡಕ್ಕೆ ಇವ್ರು ಯಾರ್ರೀ? ಒಬ್ಬ ಕಾರ್ತಿಕ್ ಡ್ರೈವರ್ ಆಗಿದ್ದೀನಿ, ಅವರಪ್ಪ ಒಬ್ಬ ಏನು ವಾಚ್ಮನ್ ಅಂದರೆ ಈ ಕಮಾಂಡೆಂಟ್ ಇದೆಯಲ್ಲ, ಅದರಲ್ಲಿ ಒಬ್ಬ ವ್ಯಕ್ತಿ, ಹತ್ತು ಹೋಮ್ ಗಾರ್ಡ್ ವ್ಯಕ್ತಿ ಹತ್ತು ಸಾವಿರ ಸಂಬಳ ತಗೋತಾರೆ.
ವಾಚ್ಮ್ಯಾನ್ ಹೋಮ್ ಗಾರ್ಡ್ಸ್.
ಹತ್ತು ಸಾವಿರ ಸಂಬಳ ತಗೊಳ್ಳೋ ಅಂತಹ ವ್ಯಕ್ತಿ ಮಗ ಡ್ರೈವರ್ ಆಗಿರೋನು ಕೋಟ್ಯಾಂತರ ರೂಪಾಯಿ ಕೊಟ್ಟು ಆಸ್ತಿ ಮಾಡ್ತಾನೆ, ಮಲೇಷ್ಯಾಕ್ಕೆ ಹೋಗ್ತಾನೆ ಅಂತ ಅಂದರೆ ಅವನ ಹಿಂದಿರೋರು ಯಾರು?
ಹದಿಮೂರು ಎಕರೆ ಎಲ್ಲಿ ಬಂತು ಅವನಿಗೆ?
ನೈತಿಕತೆನ, ಲೈಂಗಿಕತೆನ ಬೀದಿಗೆ ತಂದ್ರಲ್ಲ, ಅದು ಅಪರಾಧ ಅಲ್ವಾ? ಅದರಿಂದ ಯಾಕೆ ಹೋಗ್ತಾ ಇಲ್ಲ ನೀವು? ಅದನ್ನ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿ ಹಿಂದೆ ಮದ್ಯದ ದೊರೆ ನಿಂತ್ಕೊಂಡು ನೇರವಾಗಿ ಕ್ಯಾನ್ವಾಸ್ ಮಾಡ್ತಾರೆ ಎನ್ ಡಿ ಎ ಅಭ್ಯರ್ಥಿ ಇದ್ದಾಗ ಅಂದಾಗ ಇದು ರಾಜಕೀಯ ಹುನ್ನಾರ ಅಲ್ವಾ? ರಾಜಕೀಯ ಹುನ್ನಾರಕ್ಕೆ ಹಾಸನದ ಹೆಣ್ಮಕ್ಳನ್ನ ಯಾಕ್ರಪ್ಪ ಬಳಸ್ಕೊಡ್ರಿ? ಅದಕ್ಕೆ ಉತ್ತರ ಕೊಡಿ ಮಾನ್ಯ ಉಪಮುಖ್ಯಮಂತ್ರಿಗಳೇ. ನಿಮ್ಮಲ್ಲಿ ಇಬ್ರು ಹೆಣ್ಮಕ್ಳಿದಾರಲ್ವಾ? ನಿಮ್ಮಲ್ಲಿ ಬೆಳೆದು ನಿಂತ ಸುರದ್ರೂಪಿ ಹೆಣ್ಮಕ್ಳಿದಾರಲ್ವಾ? ಅವ್ರ ಬಗ್ಗೆ ಯೋಚನೆ ಮಾಡಲಿಲ್ವಾ ನೀವು? ಎಲ್ಲಿಗೆ ಹೋಗೋಣ ನಾವೀಗ?
ಹೆಣ್ಣು ಮಕ್ಕಳು ಹೊರಗಡೆ ಬರೋದೇ ಕಡಿಮೆ. ಅದರಲ್ಲೂ ದೇವೇಗೌಡರು ಹೆಣ್ಣುಮಕ್ಳಿಗೆ ಮೂವತ್ತು ಪರ್ಸೆಂಟ್ ಕೊಡಬೇಕು ಸ್ಥಾನಮಾನ, ಮೂವತ್ತು ಪರ್ಸೆಂಟು ಕೊಡಬೇಕು, ರಾಜಕೀಯವಾಗಿ ಮೂವತ್ತು ಪರ್ಸೆಂಟ್ ಕೊಡಬೇಕು, ರಾಜಕೀಯವಾಗಿ ಐವತ್ತು ಪರ್ಸೆಂಟ್ ಕೊಡಬೇಕು ಅಂತಿರಲ್ರಪ್ಪ. ಯಾವುದ್ರಲ್ಲಿ ಕೊಟ್ರಿ? ಇದುವರೆಗೂ ಅನೈತಿಕತೆ ಬರೀ ಗಂಡಸಿನ ಮಾತ್ರ ಹೊರಗಡೆ ಬರ್ತಾ ಇತ್ತು.
ಪೆನ್ಡ್ರೈವ್ ಬಗ್ಗೆ ಕೊಟ್ಟಿದ್ದಾರೆ.
ಇವತ್ತು ಹಾಸನದ ಹೆಣ್ಣು ಮಕ್ಕಳನ್ನ ಪೆನ್ಡ್ರೈವ್ ಮಾಡಿ ಹಾಸನದಲ್ಲಿ ಹಂಚ್ಬಿಟ್ರಲ್ಲ ನೀವು, ಅದನ್ನ ಸರಿ ಮಾಡೋದಕ್ಕೆ ನೀವೇನು ಕ್ರಮ ತಗೋತಾ ಇದ್ದೀರಾ? ನಮಗೆ ಎಸ್ ಐ ಟಿ ತನಿಖೆ ಬಗ್ಗೆ ನಮಗೆ ಬೇಡ ಪ್ರಶ್ನೆ. ನಮಗೆ ಬೇಕಾಗಿರೋದು ನಮಗೆ ಬೇಕಾಗಿರೋದು ಹಾಸನದ ಹೆಣ್ಮಕ್ಳನ್ನ ಮರ್ಯಾದಿನ ಬೀದಿಗೆ ಬಿಟ್ರಲ್ಲ, ಅವ್ರಿಗೆ ಶಿಕ್ಷೆ ಕೊಡಿ, ಅವ್ರಿಗೆ ಪನಿಷ್ಮೆಂಟ್ ಕೊಡಿ.
ನಮ್ಗೆ ನಂಬಿಕೆನೇ ಇಲ್ಲ ಅದ್ರ ಬಗ್ಗೆ.
ಅವಾಗ ನ್ಯಾಯಾಂಗದ ಬಗ್ಗೆ, ಪೊಲೀಸ್ ಅಧಿಕಾರಿಗಳ ಬಗ್ಗೆ ಹೆಣ್ಮಕ್ಳಿಗೆ ಧೈರ್ಯ ಬರುತ್ತೆ. ಅವರಾಗೆ ಮುಂದೆ ಬಂದು ಹೇಳಿಕೆಗಳನ್ನ ಕೊಡ್ತಾರೆ. ಅರ್ಥ ಆಗ್ತಿದ್ಯಾ? ಹೇಳಿಕೆ ಕೊಡಿ, ಹೇಳಿಕೆ ಕೊಡಿ. ಏನ್ರಿ ಹೇಳಿಕೆ ಕೊಡಬೇಕು? ಇಡೀ ಬೀದಿಗೆ ತಂದಿರೋರ್ನ ನೀವು.
ಹೇಳಿಕೆ ಕೊಟ್ಟು ಎಲ್ಲಿರ್ತಾರೆ ಕೇಳಿ.
ಮಲೇಷ್ಯಾದಲ್ಲಿ ಕೂತಿದಾನಲ್ಲ ಅವನಿಗೆ ಬ್ಲೂ ಕಾರ್ನರ್ ಮಾಡಿ, ರೆಡ್ ಕಾರ್ನರ್ ಮಾಡಿ ಕರ್ಕೊಂಬನ್ನಿ ಅವನನ್ನ.
ಅಲ್ಲ, ಹೇಳಿಕೆ ತಗೊಂಡು ಏನು ಮಾಡ್ತಾರೆ ಹೆಣ್ಮಕ್ಳನ್ನ?
ಎಲ್ಲ ತಾಂತ್ರಿಕತೆ ತಾಂತ್ರಿಕತೆ ಜಾಸ್ತಿ ಇದೆ. ಆ ತಾಂತ್ರಿಕತೆ ಜಾಸ್ತಿ ಇದ್ದಾಗ ಬರೀ ಫೋನ್ ಕಾಲ್ ತೆಗೆಸ್ರಿ ಹಿಸ್ಟ್ರಿನ. ಯಾರು ಯಾರಿಂದ ಯಾರಿದ್ದಾರೆ, ಯಾವಾಗ ಏನು ಮಾತಾಡಿರೋ ನಿಮಗೆ ಸಿಗುತ್ತಲ್ರಿ. ಅದನ್ನ ಬಿಟ್ಟು ಹಾಸನ ಜಿಲ್ಲೆನ ಕನಕಪುರ ಜಿಲ್ಲೆ ಮಾಡಕ್ಕೆ ಹೊರಟಿರೋ ನಿಮ್ಮನ್ನ ತಡೆದ್ರಲ್ಲ ರೇವಣ್ಣ ಸಾಹೇಬ್ರು, ನಾನಿದೀನಿ ಹಾಸನ ಜಿಲ್ಲೆನ ಕನಕಪುರ ಜಿಲ್ಲೆ ಮಾಡಕ್ಕೆ ಬಿಡಲ್ಲ ಅಂತ ಅವತ್ತು ಬೈದ್ರಲ್ಲ, ಅದಕ್ಕೆ ಸೇಡ್ ತೀರಿಸ್ಕೊತಾ ಇದ್ದೀರಾ ನೀವು. ನಾವು pen sir D C M C M ನೇಮಕ ಮಾಡಿರೋ ಅಂತಹ S I T special investigation team ಅವ್ರ ಬಗ್ಗೆ ತನಿಖೆ ಮಾಡುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ?
ನಮಗೆ ನಂಬಿಕೆ ಇಲ್ಲ ಸರ್, ಅವ್ರ ಬಗ್ಗೆ ನಂಬಿಕೆ ಇಲ್ಲ
ನ್ಯಾಯವಾಗಿ ತನಿಖೆ ಮಾಡುತ್ತಾ? ನನ್ನನ್ನು ತನಿಖೆ ಮಾಡೋಕ್ಕೆ ನನ್ನ ಜೂನಿಯರ್ ಬಿಟ್ಟಂಗೆ. ನನ್ನ ಹಿರಿಯ ವಕೀಲೆ ನನ್ನ ಬಗ್ಗೆ ತನಿಖೆ ಮಾಡಿ ರಿಪೋರ್ಟ್ ಹಾಕ್ತಾಳ? ನಾನು ಎಷ್ಟೇ ಒಳ್ಳೆ ಕೆಟ್ಟವಳಾದರೂ ಸಹ ಯಾವತ್ತೂ ನನ್ನ ಪರ ನಿಲ್ತಾಳ ಹೊರತು ಅವಳು ಆರೋಪನ ಅಪರಾಧನ ಬೀದಿಗೆ ತರಲ್ಲ. ಸಿ ಬಿ ಐಗೆ ವಹಿಸಿ, ಸಿ ಬಿ ಐಗೆ ವಹಿಸಿ ಹಾಸನದ ಹೆಣ್ಣು ಮಕ್ಕಳನ್ನ ಹಾಸನದ ಹೆಣ್ಣು ಮಕ್ಕಳನ್ನ ಬೀದಿಗೆ ತಂದಿರ ಅಂತಹ ಯಾರ್ಯಾರಿದ್ದಾರೆ ಅವರೆಲ್ಲರೂ ಪನಿಷ್ಮೆಂಟ್ ಆಗಬೇಕು, ಶಿಕ್ಷೆ ಅನುಭವಿಸ್ಬೇಕು.
ಸರ್, ಸಿ ಬಿ ಐಗೆ ವಹಿಸಿ ಸರ್. ನಮಗೆ ಎಸ್ I T ಮೇಲೆ ನಂಬಿಕೆ ಇಲ್ಲ ಸರ್ ನಮಗೆ.
ದಯವಿಟ್ಟು ಸಿ ಬಿ ಐಗೆ ವಹಿಸಿ. ಇವತ್ತು ಐದು ಜನ ಇದ್ದೀವಿ, ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ನಾವು ಯಾರಿಗೂ ಹೆದ್ರ ಹೆಣ್ಮಕ್ಳಲ್ಲ ಹಾಸನದವರು. ನಮ್ಮ ಬೆಂಬಲಕ್ಕೆ ನಮ್ಮ ಹಾಸನಾಂಬೆ ಇದ್ದಾಳೆ. ಅರ್ಥ ಆಗ್ತಿದೆಯಾ? ನ್ಯಾಯಕ್ಕೋಸ್ಕರ ನಾವು ಹೋರಾಡ್ತೀವಿ. ನಮ್ಮ ಬೆಂಬಲಕ್ಕೆ ನೀವು ಅಣ್ಣ ತಮ್ಮಂದಿರಿದ್ದೀರಾ, ನಮ್ಮ ಪರಿಚಿತರ. ದಯವಿಟ್ಟು ನಿಮ್ಮ ಮಾಧ್ಯಮದವ್ರಿಗೆ ನಾನು ಹೇಳೋದು ಒಂದೇ ಇಷ್ಟು, ಯಾರ್ದಾರು ವಿಡಿಯೋ ಫೋಟೋ ಬಂತು ಅಂದರೆ ದಯವಿಟ್ಟು ಯಾರಿಗೂ ಕ್ಯೂರಿಯಾಸಿಟಿ ಬೇಡ, ಅದನ್ನು ತನಿಖೆ ಕೊಡಿ, ದಯವಿಟ್ಟು ಡಿಲೀಟ್ ಮಾಡಿಸಿ. ಅವರಿದ್ದಾರ ಇವರಿದ್ದಾರ, ಏನೋ ತಪ್ಪು ಮಾಡಿದ್ದೆ ಹೆಣ್ಮಕ್ಳು ಬೀದಿಗೆ ಬಂದ್ರಲ್ರಿ. ತಮ್ಮ ತಮ್ಮ ಗಂಡು ಮಕ್ಕಳು ಮನೆಯಲ್ಲಿ ನನ್ನ ತಂಗಿದಿದೆಯಾ, ನನ್ನ ಅಕ್ಕಂದಿದೆಯಾ, ಅಯ್ಯೋ ಅವತ್ತು ಅಲ್ಲಿ ಹೋಗಿದ್ಲು, ಅಯ್ಯೋ ಅವತ್ತು ಇಲ್ಲಿ ಹೋಗಿದ್ಲು ಅವಳು. ನಾನು ಐದು ವರ್ಷ ದಿಶಾ ಕಮಿಟಿನಲ್ಲಿ ಕೆಲಸ ಮಾಡಿದ್ದೀನಿ. ನಾವೆಲ್ಲ ಯಾಕ್ರಪ್ಪ ಮಿಸ್ಯೂಸ್ ಆಗಲಿಲ್ಲ?
ಸರ್. ನೈಂಟಿ ಸಿಕ್ಸಿಂದ ಇದೀವಿ ನಾವು, ಇದು ಜೆ ಡಿ ಎಸ್ ಅಲ್ಲಿ ನೈಂಟಿ ಸಿಕ್ಸಿಂದ ಇದೀವಿ ನಾವು.
ನಾವೆಲ್ಲ ಇದ್ದೀವಿ. ನಮಗೆ ರೇವಣ್ಣ ಕುಟುಂಬದ ಬಗ್ಗೆ ಸಂಪೂರ್ಣ ವಿಶ್ವಾಸ ಇದೆ. ಭವಾನಿ ಮೇಡಮ್ ನೇತೃತ್ವದಲ್ಲಿ ಸಂಪೂರ್ಣ ನಮಗೆ ವಿಶ್ವಾಸ ಇದೆ ಹೆಣ್ಮಕ್ಳಿಗೆ. ನಾವು ಆ ತಾಯಿ ಹೃದಯ ಮಾತ್ರ ನೋಡಿದ್ದೀವಿ.
ತಾಯಿ ಹೃದಯ ಮಾತ್ರ ನೋಡಿದ್ದೀವಿ, ಆ ತಾಯಿ ಹೃದಯಕ್ಕೆ ನೋವು ಕೊಡಬೇಡಿ. ನನ್ನ ಕಾಲು ಮುರ್ಕೊಂಡಿರಂಗೆ ಅವ್ರಿಗೂ ಆರೋಗ್ಯ ಸರಿ ಇಲ್ಲ. ಒಬ್ಬ ಮನುಷ್ಯಂಗೆ ಆರೋಗ್ಯ ಕೆಟ್ಟಾಗ ನೋಡಿ, ನಾಲ್ಕೇಟು ಹೊಡೀರಿ, ನೋವಾದರೆ ಟ್ರೀಟ್ಮೆಂಟ್ ತಗೋಬೋದು. ಮಾನಸಿಕ ಹಿಂಸೆ ಇರುತ್ತಲ್ಲ, ಒಬ್ಬ ಮನುಷ್ಯನ ಆಯಸ್ಸನ್ನು ಕಿತ್ಕೊಳ್ಳುತ್ತೆ. ನಾವು ಮಾಧ್ಯಮದವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ನೀವು ನಮ್ಮ ಹಾಸನದ ಹೆಣ್ಮಕ್ಳ ಪರವಾಗಿ ನಿಲ್ಲಿ. ನಾವೇನು ಹೋರಾಟ ಮಾಡ್ತೀವಿ ಇನ್ನು ಮುಂದಕ್ಕೆ, ಯಾರು ತಪ್ಪು ಮಾಡಿದ್ದಾರೆ, ಯಾರು ಕೆಡ್ಡ ತೋಡಿದ್ರು ಆ ಕೆಡ್ಡಕ್ಕೆ ಅವರೇ ಬೀಳ ಅಂತಕ್ಕೆ ಮಾಡೋದಕ್ಕೆ ಒಂದೇ ಒಂದು ಅಧಿಕಾರ ಇರೋದು ನೀವು. ಯಾಕೆಂದರೆ ನ್ಯಾಯಾಂಗದ ಬಗ್ಗೆ ನಮಗೆ ನಂಬಿಕೆ ಇದೆ, ನಾಲ್ಕು ಅಂಗದಲ್ಲಿ ನೀವು ಒಬ್ಬರು, ನೀವು ನಮ್ಮ ಜೊತೆ ನಿಂತರೆ ಮಾತ್ರ ಹಾಸನದ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಏನು ಹಾಸನದಲ್ಲಿ ಡಿ ಕೆ ಶಿವಕುಮಾರ್ ಸಕಲೇಶ್ಪುರ ತಾಲೂಕಲ್ಲಿ ಏನು ಭೂಮಾಫಿಯಾ ಮಾಡ್ತಾ ಇದ್ದಾರೆ ಅನ್ನೋದನ್ನು ಡಾಕ್ಯುಮೆಂಟ್ ಇಟ್ಕೊಂಡು ನಾವು ಪ್ರೆಸ್ ಮೀಟ್ ಮಾಡ್ತೀವಿ.